ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತು ನಾನೊಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರದ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡಲೇಬೇಕು. ಯಾಕಂದ್ರೆ ಎಲ್ರಿಗೂ ಸ್ವಾತಂತ್ರ್ಯ ಇದೆ, ಹಾಗಂತ ನಾವು ಅಂದ್ಕೊಂಡ್ ಹಾಗೆ ಇರಬೇಕು ಅಂದ್ಕೊಂಡ್ರೆ ಅದು ತಪ್ಪಾಗತ್ತಲ್ವಾ? ಯಾಕಂದ್ರೆ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದ್ರೆ ಒಂದ್ ರೀತಿ ಭಕ್ತಿಯ ಭಾವ ಮೂಡ್ಬೇಕು. ನಾವು ಹೇಗ್ ಹೋಗ್ತೀವಿ ಅನ್ನೋದು ಕೂಡ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅನ್ನಿಸ್ಕೊಳ್ಳುತ್ತೆ. ಅದ್ರಲ್ಲೂ ನಾವು ಹಾಕುವಂತ ಬಟ್ಟೆಗಳು ಕೂಡ ಭಕ್ತಿಯ ಭಾವವನ್ನ ಮೂಡಿಸ್ಬೇಕು. ಭಕ್ತಿ ಮನಸ್ಸಲ್ಲಿರುತ್ತೆ, ಬಟ್ಟೆ ಮೂಲಕ ಏನ್ ತೋರಿಸ್ಬೇಕಾಗಿಲ್ಲ ಅಂತ ಹೇಳೋ ತರ ಇರೋದಿಲ್ಲ. ಯಾಕಂದ್ರೆ ನಮ್ಮ ಸಂಪ್ರದಾಯ, ಆಚಾರ ವಿಚಾರ ಇದೆಲ್ಲವೂ ಕೂಡ ಪಾಲನೆ ಆಗ್ಬೇಕು ಅಂದ್ರೆ ನಾವು ದೇವಸ್ಥಾನಗಳಿಗೆ ಹೋಗುವಾಗ ಯಾವ ರೀತಿಯಾದಂತಹ ಬಟ್ಟೆಗಳನ್ನ ಹಾಕೊಂಡು ಹೋಗ್ತೀವಿ ಅನ್ನೋದು ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ದೇವಸ್ಥಾನಗಳು ಶ್ರದ್ಧೆಯನ್ನ ಅರಳಿಸುವ, ನೈತಿಕತೆಯನ್ನ ಬಿತ್ತುವಂತಹ ಕೇಂದ್ರಗಳಾಗಿರುತ್ತೆ. ದೇವಸ್ಥಾನಗಳ ಪಾವಿತ್ರ್ಯತೆಯನ್ನ ಕಾಪಾಡೋದ್ರ ಜೊತೆಗೆ ಅಲ್ಲಿನ ಸಾತ್ವಿಕ ವಾತಾವರಣವನ್ನ ಜಾಸ್ತಿ ಮಾಡೋದು ಕೂಡ ಎಲ್ಲರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಆದ್ರೆ ಆಧುನಿಕತೆ ಹೆಸರಲ್ಲಿ ದೇವಸ್ಥಾನಗಳಿಗೂ ಕೂಡ ಹೇಗೇಗೋ ಹೋಗುವಂತ ಪ್ರವೃತ್ತಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇದು ನಿಜಕ್ಕೂ ಅಶಿಸ್ತಿಗೆ ದಾರಿ ಮಾಡಿಕೊಡುತ್ತೆ. ಇದನ್ನ ಗಮನಿಸಿ ದೇಶದ ಅನೇಕ ದೇವಾಲಯಗಳು, ಗುರುದ್ವಾರ, ಚರ್ಚ್, ಇತರ ಪ್ರಾರ್ಥನಾ ಸ್ಥಳಗಳಲ್ಲಿ ವಸ್ತ್ರ ಸಂಹಿತೆ ಜಾರಿಯಾಗಿದೆ. ಉಜ್ಜಯಿನಿಯ ಮಹಾಕಾಳೇಶ್ವರ, ವಾರಣಾಸಿ, ಕಾಶಿ ವಿಶ್ವೇಶ್ವರ, ತಿರುಪತಿಯ ಶ್ರೀ ವೆಂಕಟೇಶ್ವರ, ಕೇರಳದ ಶ್ರೀ ಪದ್ಮನಾಭ ಸ್ವಾಮಿ ದೇಗುಲ ಸೇರಿದ ಹಾಗೆ ಅನೇಕ ಕಡೆ ಸಾತ್ವಿಕ ವಸ್ತ್ರ ಸಂಹಿತೆ ಜಾರಿಯಾಗಿದೆ. ಇದೇ ಮಾದರಿಯಲ್ಲಿ ರಾಜ್ಯದ ಐನೂರಕ್ಕೂ ಜಾಸ್ತಿ ದೇವಸ್ಥಾನಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಕಾರ ವಸ್ತ್ರ ಸಂಹಿತೆಯನ್ನ ಜಾರಿಗೊಳಿಸೋ ನಿರ್ಧಾರವನ್ನ ಕರ್ನಾಟಕ ದೇವಸ್ಥಾನ ಮಠ ಹಾಗೆ ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ ಕೈಗೊಂಡಿದೆ. ಇದ್ರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಮುಂದಾಗಿದೆ. ಸೊ ಸಂಸ್ಕಾರ ವರ್ಧನೆ, ಶಿಸ್ತು ಪಾಲನೆಯ ನಿಟ್ಟಿನಲ್ಲಿ ಸಕಾರಾತ್ಮಕ ಹೆಜ್ಜೆಯನ್ನ ಇಡೋ ಪ್ರಯತ್ನ ಇದಾಗಿದೆ. ಇನ್ನು ಈ ಯೋಜನೆ ಭಾಗವಾಗಿ ಮೊದಲ ಹಂತದಲ್ಲಿ Bengaluru ಇನ ಐವತ್ತು ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಜಾರಿಯಾಗುತ್ತೆ. ಹಾಗೆ ಧಾರ್ಮಿಕ ದತ್ತಿ ಇಲಾಖೆ ಅಧೀನದ ದೇಗುಲಗಳಲ್ಲೂ ವಸ್ತ್ರ ಸಂಹಿತೆ ಜಾರಿಯಾಗುತ್ತೆ. ಹಾಗೆ ಧರ್ಮ ಶಿಕ್ಷಣದ ಫಲಕಗಳನ್ನ ಅಳವಡಿಸೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಮನವಿ ಸಲ್ಲಿಸೋದಕ್ಕೆ ಕರ್ನಾಟಕ ದೇವಸ್ಥಾನ ಮಠ ಹಾಗೆ ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ ಡಿಸೈಡ್ ಮಾಡಿದೆ. ಈ ಹಿಂದೆ ಧಾರ್ಮಿಕ ದತ್ತಿ ಇಲಾಖೆಯ ರಾಜ್ಯ ಧಾರ್ಮಿಕ ಪರಿಷತ್ ಕೂಡ ರಾಜ್ಯದ ಇನ್ನೂರ ಹನ್ನೊಂದು ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಭಕ್ತರಿಗೆ ವಸ್ತ್ರ ಸಂಹಿತೆಯನ್ನ ಅಳವಡಿಸೋದ್ರ ಬಗ್ಗೆ ಚಿಂತನೆಯನ್ನ ಮಾಡಿತು. ಇದಕ್ಕೆ ಹೆಚ್ಚಿನ ಭಕ್ತ ವೃಂದದಿಂದ ಬೆಂಬಲ ಕೂಡ ಸಿಕ್ಕಿತ್ತು. ಆದ್ರೆ ಮುಂದಿನ ಹಂತದಲ್ಲಿ ಇದು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ಬರಲೇ ಇಲ್ಲ. ಮಹಿಳೆಯರು ಚೂಡಿದಾರ, ಲಂಗ ದಾವಣಿ, ಸಲ್ವಾರ್, ಕುರ್ತಾ, ಸೀರೆ ಇತ್ಯಾದಿ ಪಾರಂಪರಿಕ ಸಾತ್ವಿಕ ವೇಷಭೂಷಣ, ಹಾಗೆ ಪುರುಷರಿಗೆ ಕುರ್ತಾ, Dhothi, ಸಾಮಾನ್ಯ ಶರ್ಟ್, ಪ್ಯಾಂಟ್, ಲುಂಗಿ ಅಥವಾ ಪೈಜಾಮ ಧರಿಸಿಕೊಂಡು ದೇವಸ್ಥಾನಕ್ಕೆ ಬರಬೇಕು ಅಂತ ಅನೇಕ ಧಾರ್ಮಿಕ ನೇತಾರರು ಈ ಹಿಂದೆನೆ ಹೇಳಿದ್ದಾರೆ.
ಸಂಸ್ಕೃತಿಯ ರಕ್ಷಣೆಯ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸೋ ದೇವಸ್ಥಾನಗಳಲ್ಲೇ ಸಂಸ್ಕೃತಿಯನ್ನ ಉಲ್ಲಂಘನೆ ಮಾಡುವಂತಾಗಬಾರ್ದಲ್ವಾ? ಹಾಗೆ ಉತ್ತಮ ನಡವಳಿಕೆ ಹಾಗೆ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ದಾಟಿಸ್ಬೇಕು ಅಂದ್ರೆ ಈಗಿನವರು ಪ್ರಜ್ಞಾವಂತಿಕೆಯಿಂದ ಕೆಲವು ರೀತಿ ನೀತಿಗಳನ್ನ ಚೇಂಜ್ ಮಾಡಿಕೊಳ್ಳೇಬೇಕು. Sattvik ಉಡುಪಿನಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಅದರಿಂದ ಸಿಗೋ ಸಾರ್ಥಕತೆಯನ್ನ ಆಸ್ತಿಕರು ಅನುಭವಿಸಲೇಬೇಕು. ಇನ್ನಾದ್ರೂ ಸಕಾರಾತ್ಮಕ ಬದಲಾವಣೆಯತ್ತ ಎಲ್ಲರೂ ಹೆಜ್ಜೆ ಇರಿಸ್ಬೇಕಾಗತ್ತೆ. ಆಚಾರ ವಿಚಾರ ಸಂಸ್ಕಾರ ಇದೆಲ್ಲವೂ ಕೂಡ ಪಾಲನೆಯಾದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದು ಕೂಡ ಯಾವತ್ತಿಗೂ ಹಾಗೆ ಉಳಿಯುತ್ತೆ ಅಲ್ವಾ?